ಗಿರೀಶ್, ಇವತ್ತು ವಿಶ್ವ ಪ್ರೇಮಿಗಳ ದಿನಾಚರಣೆ, I mean ಪ್ರೇಮಿಗಳ ಹಬ್ಬ.
ಪ್ರೀತಿಸ್ತಾ ಇದ್ರೆ ಪ್ರತಿ ಕ್ಷಣನೂ ಹಬ್ಬನೇ ಬ್ರದರ್.
ಗುಡ್, ವೆರಿ ಗುಡ್. ನೀನು ನನ್ನ ತಮ್ಮ ಅಂತ ಹೇಳ್ಕೊಳಕ್ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಬಟ್ ಪ್ರೀತಿ ಅಂದ್ರೆ ಏನು ಅಂತ ಹೇಳ್ತೀಯ?
ಪ್ರೀತಿ ಪ್ರೀತಿ ಅಂದ್ರೆ ದೇವರು, ದೇವರಿಂದ ಮಾನವರು ದೊರೆತ ಅಮೂಲ್ಯವಾದ ವರ ಬ್ರದರ್. ಪ್ರೀತಿ ಅಂದ್ರೆ ಎರಡು ಮನಸ್ಸುಗಳ ನಾಲ್ಕು ಕಂಗಳ ಮಧುರ ಮಿಲನದಲ್ಲಿ ಹೂವಿನಂತೆ ಅಳುವುದೇ ಪ್ರೀತಿ ಬ್ರದರ್.
ಎಕ್ಸಾಕ್ಟ್ಲಿ. ತುಂಬಾ ಸೊಗಸಾಗಿ ಮಾತನಾಡ್ದೆ. ಒಡ ಹುಟ್ಟಿದವರು ಎಂಬ ಸಂಕೋಚವಿಲ್ಲದೆ ಹೇಳ್ದೆ. ಯಾಕಂದ್ರೆ ನಾವಿಬ್ರು ಮೊದಲಿಂದ ಫ್ರೆಂಡ್ಸ್ ತರ ಬೆಳ್ಕೊಂಡ್ ಬಂದವರಲ್ವೇ?
ಎಸ್,
ಆದ್ರೆ ಗಿರೀಶ್, ನನ್ನ ಮನದ ನೋವು ಏನು ಅಂತ ನಿನಗೆ ಗೊತ್ತಾಗ್ಬೇಕು ಅಂದ್ರೆ ಈ ಗುಲಾಬಿ ಹೂವನ್ನ ಈ ಮದನಿಕ ನೃತ್ಯ ಕಲಾ ನಿಕೇತನದ ಒಳಗಿರುವ ಮದನಿಕೆಗೆ ಕೊಡ್ಬೇಕು.
ಗೊತ್ತಾಯ್ತಣ್ಣ, ಕೀರ್ತಿ ನಿನ್ನ ಕಪಾಳಕ್ಕೆ ಹೊಡೆದು ಅವಮಾನ ಮಾಡುತ್ತಾಳಲ್ವೇ, ಅದರ ಪ್ರತೀಕಾರ ತೀರಿಸಿಕೊಡಬೇಕು. ಇದೇ ಅಲ್ವ ನಿನ್ನ ನೋವಿನ ಕಾರಣ?
ಎಸ್, ಅವಳು ಹೊಡೆದಾಗಿನಿಂದ ನನ್ನ ಕಣ್ಣಿಗೆ ನಿದ್ದೆ ಇಲ್ಲ. ಈ ಅವಮಾನದ ಪ್ರಕರಣ ಕೀಟದಂತೆ ನನ್ನ ಎದೆಯನ್ನೇ ಕೊರಿತಾ ಇದೆ.
Don't worry brother, don't worry. Keerthi, ಏ ಕೀರ್ತಿ,
ಯಾರು ಯಾರು ನೀವೆಲ್ಲ?
ಇವನು ನನ್ನ ಬ್ರದರ್ ಹರೀಶ್ ಅಂತ. ಪರಿಚಯ ಮಾಡಿಕೊಡೋ ಅಗತ್ಯ ನನಗಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ನನ್ನ ಬ್ರದರ್ ಗಿರೀಶ್ ಅಂತ.
ಹರೀಶ್, ಗಿರೀಶ್, ಪರವಾಗಿಲ್ಲ.
ಯಾ
ನಿಮ್ಮ ತಂದೆ ತಾಯಿಗಳ ಹೆಸರು ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಹೆಸರಿಗೆ ತಕ್ಕಂತೆ ನಡ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಕೀರ್ತಿ, ನೀನು ತಿಳಿದುಕೊಂಡಂತೆ ನಾವೇನು ಕೆಟ್ಟವರಲ್ಲ. ಪರಿಸ್ಥಿತಿ ಬಂದಾಗ ಕೆಟ್ಟವ್ರಾಗ್ಬೇಕಾಗುತ್ತೆ. ಸುಮ್ಮನೆ ಹಠ ಮಾಡದೆ ಈ ಹೂ ತಗೋ.
ಯಾಕೆ?
ಮುಡಿಯೋದಕ್ಕೆ ಹೂ ಯಾರಾದ್ರೂ ತಿಂತಾರ? ಇವತ್ತು ಪ್ರೇಮಿಗಳ ಹಬ್ಬ.
ಪ್ರೀತಿ ಅಂದ್ರೆ ದೇವರು.
ಪ್ರೀತಿ ಅಂದ್ರೆ ದೇವರಿಂದ ಮಾನವರ ದೊರೆತ ಅಮೂಲ್ಯವಾದ ವರ.
ಹನಿ ಹನಿ ಪ್ರೇಮ್ ಕಹಾನಿ.
ಏಯ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನೀವಿಬ್ರು ಇಲ್ಲಿಂದ ಹೋದ್ರೆ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು.
ನಾನು ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈ ಹೂ ತೆಗೆದುಕೊಂಡ್ರೆ ನಿನಗೂ ಒಳ್ಳೇದು, ನಮಗೂ ಒಳ್ಳೇದು.
ಏ ಕೂಸೆ, ಕಾಲಲ್ಲಿರುವ ಚಪ್ಪಲಿ ಕೈಗೆ ಬಂದ್ರೆ ನಿಮ್ಮ ದೇಹ ಘಾಸಿ ಆಗುತ್ತೆ. ಹೊರಟೋಗ್ರಿ ಮೊದಲು ಇಲ್ಲಿಂದ.
ಓಯ್, ನನಗೆ ಕೂಸೆ ಯಾಕೆ? ಮುಖದ ಕಾಣ್ತಾ ಇರುವ ಕುಡಿ ಮೀಸೆ, ಸ್ವಾಭಿಮಾನದಲ್ಲಿ ಕೊರಳಲ್ಲಿ ಮುತ್ತಿನ ಸರ ಹಾಕೊಳ್ಳು. ಹೆಣ್ಣಿಗೆ ಇಷ್ಟೊಂದು ಪೊಗರಿರ್ಬೇಕಾದ್ರೆ ಇನ್ನು ಭದ್ರವಾದ ಸೊಂಟಕ್ಕೆ ಬೆಳ್ಳಿ ಉಡ್ದಾರ ಕಟ್ಟೋ ಗಂಡಸರು ನಾವು. ಇನ್ ನಮಗೆ ಎಷ್ಟೇ ಇರಬಾರ್ದು. ನನಗೆ ಕೂಸೆ ಏನಂದೆ?
ಏ ಬಿಡ ನನ್ ಕೈನ, ಬಿಡೋ ನನ್ ಕೈನ, ಬಿಡಲ್ಲ.
ಬಿಡೋದಿಲ್ಲ, ಬಿಡೋದಿಲ್ಲ.
ಹೆಣ್ಣು ಸಹನೆ ಮೀರಿದ್ರೆ ಪ್ರಪಂಚವೇ ಪ್ರಳಯ ಮಾಡುತ್ತೆ ಅನ್ನೋದನ್ನು ಮರಿಬೇಡ. ನನ್ನ ಮಕ್ಕಳ.
ನಾವ್ಯಾರು? ಎಂತವ್ರ ಮಕ್ಳು ನಾವು? ನಮ್ಮ ಮೇಲೆ ಕೈ ಮಾಡೋದಲ್ಲಿ ಜಂಬದ ಕೋಳಿ, ಈ ಜಂಬದ ಕೋಳಿ ಜಂಬಾನ ಈ ಶುಂಭ ಹಿಡಿಸ್ಲೇಬೇಕು. ಬ್ರದರ್, ಇವಳನ್ನು ಸುಮ್ನೆ ಬಿಡಬಾರ್ದು. ಇವಳನ್ನು ಸುಮ್ನೆ ಬಿಟ್ರೆ ನಮ್ಮ ಗಂಡ ಸ್ಥಾನಕ್ಕೆ ಮೆರೆದಿರೋದಿಲ್ಲ.
Cool down brother, cool down. ಜಡೆ ಬಿಟ್ರು ಇವಳಿಗೆ ಇಷ್ಟೊಂದು ಪೊಗರಿರ್ಬೇಕಾದ್ರೆ ಆ ಜಡೆಗೆ ಹೂ ಮುಡ್ಸೋರು ನಾವು, ಏನ್ ನಮ್ಗೆ ಎಷ್ಟಿರ್ಬಾರ್ದು? ಟೆನ್ಷನ್ ಆಯ್ತಾ? ಒಂದ್ ಸಿಗರೇಟ್ ಸೇದ್ ಬಿಸಾಕೋ. ನೋಡು, ಅತಿಯಾಗಿ ಟೆನ್ಷನ್ ಆದಾಗ ಒಂದು ಸಿಗರೇಟ್ ಸೇದಿ ಬಿಸಾಕ್ಬೇಕು. ಆಗದನ್ನೆಲ್ಲ ಮರೆತು ಕಣ್ತುಂಬ ನಿದ್ದೆ ಮಾಡ್ಬೇಕು ಅಂದ್ರೆ ಇದನ್ನ ಕುಡಿಬೇಕು. Take this. Brother, ಬಾಗಿಲ ಕಡೆ ಯಾರಾದ್ರೂ ಬಂದ್ರೆ ನಿಂತಡಿ, ನಾನು ಒಳಗಡೆ ಹೋಗಿ ಊಟ ಊಟ ಮಾಡ್ಕೊಂಡು ಬರ್ತೀನಿ.
ಓಕೆ ಬ್ರದರ್.
ಏ ಬಿಡೋಣ ಬಿಡೋಣ, ಅಮ್ಮ ಅಮ್ಮ
ಕೀರ್ತಿ, ಒಲವಿನ ಹೂ ಹಾಸಿದ್ರು ನೀವು ಒಪ್ಲಿಲ್ಲ. ಯಾಕೆ? ಕಲ್ಲು ಮುಳ್ಳು ತುಳಿಯುವ ದೌರ್ಭಾಗ್ಯ ನಿನ್ನದಾಗಿದೆ. ನಿನ್ನ ಮೈಮಾಟದ ಸವಿಯನ್ನು ಸವಿದು ಬಂದ ರಸಿಕರು ನಾವು.
ಬ್ರದರ್, ನಾವಿಲ್ಲಿರೋದು ಬೇಡ, ಕಮಾನ್.
Please stop brother. ನೀನು ಊಟ ಮಾಡಿ ಬಂದೆ, ನನಗೂ ಹಸಿವೆ ಆಗ್ತಾ ಇದೆ. ನಾನು ಒಳಗಡೆ ಹೋಗಿ ಊಟ ಮಾಡಿಕೊಂಡೇ ಬರ್ತೀನಿ.
ಬೇಡ ಬ್ರದರ್, ಅದು ನಾನು ಕಚ್ಚಿ ಬಿಟ್ಟ ಎಂಜಲು.
ಬ್ರದರ್, ನೀನು ಕುಡಿದು ಬಿಟ್ಟ ಮೊಲೆ ಹಾಲನ್ನೇ ನಾನು ಕುಡಿದು ಬೆಳೆದವನು. ನಿನ್ನ ಎಂಜಲು ಎಂದು ನನಗೆ ಗಿಳಿ ಕಚ್ಚಿದ ಹಣ್ಣಿದ್ದಂತೆ. Just for your right.
Okay.
ಬಿಡೋಣ. ಹೆಣ್ಣಿನ ಜೀವನ ಮಣ್ಣು ಸಮಾನ.